ಐನಾಪುರ್ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ, ಮಕ್ಕಳ ಪ್ರತಿಭೆಯ ಅನಾವರಣಕ್ಕೆ ಪ್ರತಿಭಾ ಕಾರಂಜಿ ಉತ್ತಮ ವೇದಿಕೆ: ಅರುಣ್ ಗಾಣಿಗೇರ್. ಗ್ರಾಮೀಣ ಮಕ್ಕಳಲ್ಲಿ ಹುದುಗಿರುವ ಸೂಕ್ತ ಪ್ರತಿಭೆಗಳನ್ನು ಹೊರಹಾಕಲು ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಎಂಬ ಸರ್ಕಾರದ ಕಾರ್ಯಕ್ರಮವು ಮಕ್ಕಳಿಗೆ ತುಂಬಾ ಉಪಯುಕ್ತವಾಗಿದೆ. ಇದನ್ನು ಸಮರ್ಪಕವಾಗಿ ಬಳಸಿಕೊಂಡು ತಮ್ಮ ಪ್ರತಿಭೆಗಳನ್ನು ಅನಾವರಣಗೊಳಿಸಬೇಕೆಂದು ಶಾಂತಿಸಾಗರ್ ವಿದ್ಯಾಪೀಠ ಆಂಗ್ಲ ಮಾಧ್ಯಮ ಶಾಲೆಯ ಅಧ್ಯಕ್ಷ ಅರುಣ್ ಗಾಣಿಗೇರ್ ಹೇಳಿದ್ದಾರೆ. ಅವರು ಗುರುವಾರ ದಿನಾಂಕ ಹನ್ನೆರಡರಂದು ಪಟ್ಟಣದ ಶಾಂತಿಸಾಗರ್ ವಿದ್ಯಾಪೀಠ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಕಾಗವಾಡ ಹಾಗೂ ಸಮೂಹ ಸಂಪನ್ಮೂಲ ಕೇಂದ್ರ ಐನಾಪುರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದ್ದು, ಹಲವಾರು ಜಾತಿ, ಮತ, ಪಂಥ, ವಿವಿಧ ಭಾಷೆ, ತನ್ನದೇ ಆದ ಸಂಸ್ಕೃತಿಗಳನ್ನು ಹೊಂದಿದೆ. ಪ್ರತಿಭಾ ಕಾರಂಜಿಯಂಥ ಮಕ್ಕಳಲ್ಲಿರುವ ವಿಶೇಷ ಪ್ರತಿಭೆಗಳನ್ನು ಗುರುತಿಸಿ ವಲಯ ಮಟ್ಟ, ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟದಲ್ಲಿ ಪ್ರೋತ್ಸಾಹಿಸಲು ಒಂದು ಒಳ್ಳೆಯ ಯೋಜನೆಯಾಗಿದೆ ಎಂದರು.
ಪಠ್ಯೇತರ ಜೊತೆಗೆ ಇದು ಒಂದು ಕಾರ್ಯಕ್ರಮ. ಯಾಕಂದ್ರೆ ಸರ್ಕಾರದ ಒಂದು ಉದ್ದೇಶ ಏನಂದ್ರೆ ಈ ನಮ್ಮ ದೇಶ ಅನೇಕ ಭಾಷೆಗಳನ್ನ, ಅತಿ ಅನೇಕ ಜಾತಿ ಇಂಥ ವ್ಯವಸ್ಥೆ ಇರುವಂಥ ದೇಶ. ಆದ್ರೆ ಈ ದೇಶದೊಳಗೆ ಅನೇಕ ಬುಡಕಟ್ಟು ಜನಾಂಗದವರು, ಅನೇಕ ಹಳೆಯ ಪರಂಪರೆಯ ಬುಡಕಟ್ಟು ಜನಾಂಗದ ನೃತ್ಯಗಳು, ಜಾನಪದ, ನಾಟಕ, ಭಾಷಣ ಮುಂತಾದ ಕಲೆಗಳ ಬೀಡು ನಮ್ಮ ದೇಶ. ಆದ್ರೆ ಆ ಎಲ್ಲ ಕಲೆ ನಮ್ಮ ಸಂಸ್ಕೃತಿ ಮರೀಚಿಕೆ ಆಗಬಾರ್ದು. ಮಕ್ಕಳಿಗೆ ಮುಂದಿನ ದಿವಸ ಎಲ್ಲ ಗುರುತಿಸುವಂಥ ಕೆಲಸ ಆಗಬೇಕು. ಮತ್ತು ಇಲ್ಲಿ ಶಿಕ್ಷಕರಲ್ಲಿ ಇವತ್ತಿನ ದಿವಸ ನಾವೊಂದು ವಿನಂತಿ ಮಾಡ್ಕೋತೇನೆ. ಈಗ ನಮ್ಮ ದೇಶ ಮುಂದುವರೆದ ದೇಶ, ಆದ್ರೆ ಈ ಮುಂದುವರೆದ ದೇಶದ ಜೊತೆಗೆ ಹಿಂದಿನ ಪರಂಪರೆ ಅಂದ್ರ ಈಗ ಹಿಂದಿನ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳು ಟೋಪಿ, ಧೋತಿ ಇಂಥ ಡ್ರೆಸ್ ಹಾಕ್ತಿದ್ರು. ಆದ್ರೆ ಈ ಕೋಟ ಪ್ಯಾಂಟ್ ಹಾಕ್ತಾರು, ಮಕ್ಕಳು ಬಿ ಕೋಟ್ ಹಾಕಿರ್ ಹಾಕಿರ್ತಾರೆ. ಯಾಕಂದ್ರೆ ಇಲ್ಲೆಲ್ಲ ಮಕ್ಕಳು ಕೋಟ ಹಾಕೊಂಡ್ ಬಂದಾರ. ಆದ್ರ ಶಿಕ್ಷಕರ ಒಂದು ಏನ್ ಮಾಡ್ಬೇಕಾಗೈತಿ ಅಂದ್ರ ನಮ್ಮ ಹಿಂದಿನ ಪರಂಪರೆಯನ್ನು ಉಳಿಸಿ ಈ ಮುಂದುವರೆದ ದೇಶಗಳ ಜೊತೆಗೆ ಈ ನಮ್ಮ ಮಕ್ಕಳನ್ನು ಮುಂದುವರಿಯುವಂತ ಕೆಲಸ ಈ ನಮ್ಮ ಶಿಕ್ಷಕರು ಮಾಡ್ಬೇಕಾಗೈತಿ. ನಮ್ದು ಇದು ಸರ್ಕಾರದ ಬಿ ಕೆಲಸ ಐತಿ. ಮತ್ತ ಈ ಮಕ್ಕಳ ಶಿಕ್ಷಣವಂತರಾಗಿ ಶೈಕ್ಷಣಿಕವಾಗಿ ಬೆಳಿಬೇಕು ಮತ್ತು ಕ್ರೀಡೆ ಮುಂತಾದ ಚಟುವಟಿಕೆಯಲ್ಲಿ ಭಾಗವಹಿಸಿ ಶಾರೀರಿಕವಾಗಿ ಬೆಳಿಬೇಕು. ಇದರ ಜೊತೆಗೆ ಅವರಲ್ಲಿರುವಂಥ ಪ್ರತಿಭೆ ಗುರುತಿಸುವಂಥ ಕೆಲಸ ಆಗಬೇಕು. ಯಾಕಂದ್ರೆ ಈ ಸರ್ಕಾರದ ಒಂದು ಇದು ಸಮಗ್ರ ಶಿಕ್ಷಣ ನೀತಿ, ಸಮಗ್ರ ಶಿಕ್ಷಣ ನೀತಿ ಅಂದ್ರೆ ಇವೆಲ್ಲದರಲ್ಲಿ ಮಕ್ಕಳು ಮುಂದೆ ಬಂದ ಈ ಮುಂದೆ ಬರದ ದೇಶದ ಜೊತೆ ನಾವು ಸದಾ ಪೈಪೋಟಿ ಆಗ್ಬೇಕು. ಯಾಕಂದ್ರೆ ಇವತ್ತಿನ ಮಕ್ಕಳ ನಮ್ಮನ್ನ ನಮ್ಮ ಮುಂದಿನ ಪ್ರಜೆಗಳು, ನಮ್ಮ ದೇಶ ಕಟ್ಟುವವರು, ಅವರ ಭವಿಷ್ಯ ನಿರ್ಧಾರ ಮಾಡುವಂತ ಕೆಲಸ ಎಲ್ಲ ಶಿಕ್ಷಕರದ, ಎಲ್ಲ ಶಿಕ್ಷಣ ಸಂಸ್ಥೆಯವರದ, ನಮ್ಮ ನಿಮ್ಮೆಲ್ಲರ ಕೆಲಸ. ಈ ಪ್ರತಿ ಕಾರ್ಯಕ್ರಮ ಒಂದರಿಂದ ಎಂಟು ಪ್ರತಿಭಾ ಕಾರಂಜಿ ಮತ್ತು ಒಂಬತ್ತರಿಂದ ಹನ್ನೆರಡನೇ ತರಗತಿವರೆಗೆ ಕಲಿಕೋತ್ಸವ ಕಾರ್ಯಕ್ರಮ. ಅಂದ್ರೆ ಮಕ್ಕಳ ಇವತ್ತಿನ ದಿವಸ ಈ ಐನಾಪುರ ಹೋಬಳಿ ಮಟ್ಟದೊಳಗ ಈ ಕಾರ್ಯಕ್ರಮ ಜರುಗೈತಿ. ಈ ಕಾರ್ಯಕ್ರಮದಲ್ಲಿ ಯಾರ ಮಕ್ಕಳ ಪ್ರತಿಭಾವಂತರಾಗಿ ಬರ್ತಾರೋ ಅವರ ಮುಂದ ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಭಾಗವಹಿಸಬಹುದು. ಮತ್ತು ಈ ಕಲಿಕೋತ್ಸವದೊಳಗ ಯಾರ ಮಕ್ಕಳು ಭಾಗವಹಿಸ್ತಾರೋ ಅವರು ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ದೇಶ ಮಟ್ಟದೊಳಗೆ ಭಾಗವಹಿಸುವಂತ ಅವಕಾಶ ಐತಿ.
ಕಾಗವಾಡ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯದ ಸಮನ್ವಯ ಅಧಿಕಾರಿ ಪಿಬಿ ಮಧುಭಾಮಿ ಮಾತನಾಡಿ, ಐನಾಪುರ್ ವಲಯದಲ್ಲಿ ಸುಮಾರು ಇಪ್ಪತ್ತೈದು ಶಾಲೆಗಳ ಎರಡ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವರ ಪ್ರತಿಭೆಗಳನ್ನು ಹೊರಹಾಕಲು ನಮ್ಮ ಎಲ್ಲ ಶಾಲೆಯ ನಿರ್ಣಾಯಕರು ಹಾಗೂ ಮುಖ್ಯೋಪಾಧ್ಯಾಯರು ಪ್ರಾಮಾಣಿಕ ಹಾಗೂ ಪಾರದರ್ಶಕವಾಗಿ ಪ್ರಯತ್ನಿಸಬೇಕು. ಶಾಂತಿಸಾಗರ ಶಾಲೆಯ ವೇದಿಕೆಯು ಅತ್ಯಂತ ಸೂಕ್ತವಾಗಿದ್ದು, ಆಡಳಿತ ಮಂಡಳಿ ಹಾಗೂ ಪಟ್ಟಣದ ಎಲ್ಲರೂ ಸೂಕ್ತ ವ್ಯವಸ್ಥೆ ಮಾಡಿದ್ದಾರೆ ಎಂದು ಶ್ಲಾಘಿಸಿದರು.
ಆನಂದ ಏನಪ್ಪಾ ಅಂದ್ರೆ ಎಲ್ಲ ಆಡಳಿತ ಮಂಡಳಿಯವರು ಬಂದು ನಮಗಿಂತಲೂ ಮೊದಲು ಬಂದ ಇಲ್ಲಿ ಕಾರ್ಯಕ್ರಮ ಆರ್ಗನೈಸೇಷನ್ ಮಾಡಿರಿ. ನಿಮ್ಮ ಒಂದು ಬೆಂಬಲದಿಂದ ಮಾತ್ರ ನಮ್ಮ ಶಿಕ್ಷಕರು ಹಾಗೂ ನಮ್ಮ ಮುಖ್ಯೋಪಾಧ್ಯಾಯರು ಈ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ ಸರ್. ತಮಗೆ ಇಲಾಖಾ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್ ಎಲ್ಲರಿಗೂ. ಇದು ಇಲಾಖಾ ಕಾರ್ಯಕ್ರಮ ಈಗಾಗಲೇ ನಮ್ಮ ಹೆಡ್ ಮಾಸ್ಟರ್ ಸರ್ ಹೇಳಿದ್ದಾರೆ, ಆಮೇಲೆ ಅಧ್ಯಕ್ಷರು ಹೇಳಿದ್ದಾರೆ. ಅದರಂತೆ ನಾವು ನಡೆದುಕೊಳ್ಳಬೇಕು. ನಮ್ಮ ಎಲ್ಲ ನಿರ್ಣಾಯಕರು ಒಳ್ಳೆಯ ತೀರ್ಪುಗಳನ್ನು ಕೊಟ್ಟು ನಮ್ಮ ಒಳ್ಳೆಯ ವಿದ್ಯಾರ್ಥಿಗಳ ಮೇಲ್ಗಡೆ ಕಳಿಸಿಕೊಡ್ರಿ ಅನ್ನುವಂಥ ಮಾತನ್ನು ಹೇಳ್ತಾ, ಎಲ್ಲ ವಿದ್ಯಾರ್ಥಿಗಳಿರುವಂಥ ಪ್ರತಿಭೆಯನ್ನ ಹೊರತೆಗೆದು ಆ ಪ್ರತಿಭೆಗೆ ಒಂದು ಸಾಣಿ ಹಚ್ಚುವಂಥ ಕೆಲಸ ನಮ್ಮ ಗುರುಗಳಲ್ಲಿದೆ, ನಮ್ಮ ನಿರ್ಣಾಯಕರಿದೆ ಅನ್ನುವಂಥ ಮಾತನ್ನು ಹೇಳಿ, ಆ ಪ್ರತಿಯೊಬ್ಬರಲ್ಲಿ ಇರುವಂಥ ಪ್ರತಿಭೆ, ಒಳ್ಳೆಯ ಪ್ರತಿಭೆ ಹೊರ ಹೊರಹೊಮ್ಮಲಿ. ಯಾಕಂದ್ರೆ ಒಂದೊಂದು ಸಣ್ಣ ಸಣ್ಣ ಪ್ರತಿ ಇದನ್ನ ಇರ್ತಾವ, ಮಾತುಗಳಿರ್ತಾವ, ಟ್ರಿಕ್ಸ್ಗಳಿರ್ತಾವ. ಈಗ ಉದಾಹರಣೆಗಾಗಿ ಗಣಿತದ ಒಂದು ಯಾವುದೋ ಒಂದು ಟ್ರಿಕ್ಸ್ ಹೇಳಿದ್ವಿ ಅಂದ್ರೆ ಅದು ನೆನಪಿರ್ಬೇಕು ನಮಗೆ. ಹದಿನೇಳು ಐದ್ಲೇ ಎಷ್ಟಪ್ಪ ಅಂತ ಕೇಳಿದಾಗ ಆ, ಬಹಳಷ್ಟು ಜನ ತಡವಡಿಸ್ತೀರಿ. ಹದಿನೇಳು ಐದ್ಲೆ ಎಷ್ಟಂತ ಕೇಳಿದಾಗ ಎಂಬತ್ತೈದು ಅಂತ ಹೇಳ್ಬೋದು. ಕೆಲವೊಂದು ಜನ ಬರಲ್ದವ್ರು ಏನ್ ಮಾಡ್ಬೇಕು, ಎರಡು ಭಾಗ ಮಾಡ್ಕೋಬೇಕು. ಹದಿನೇಳನ್ನ ಹತ್ತ ಒಂದು ಏಳ, ಹತ್ತ ಐದ್ಲೆ ಐವತ್ತ, ಏಳು ಐದ್ಲೆ ಮೂವತ್ತೈದ, ಎರಡು ಕೂಡಿಸ್ರೆ ಎಂಬತ್ತೈದು ಆತದ. ಈ ರೀತಿದು ಒಂದು ಪ್ರತಿಭೆ, ಒಂದು ಸಣ್ಣ ಟ್ರಿಕ್ಸ್. ಒಂದು ಯಾವುದೋ ಒಂದು ಸ- ಹತ್ತು ಅಂಕಿ ಒಂದು ಲೈನ್ ಬೈ ಲೈನ್ ಒಂದರಿಂದ ಹತ್ತರ ತನಕ ಎಷ್ಟು ಆತು ಇದನ್ನ ಟೋಟಲ್ ಸಂಖ್ಯೆ ಎಷ್ಟು ಆತು ಅದ್ರ ಮೊತ್ತ ಅಂತ ಕೇಳಿದ್ರೆ ಹೇಳ ಬರ್ಬೇಕು ನಾವು ನೇರವಾಗಿ. ಎಷ್ಟು ಆಕೈತಿ ಅದು? ಐವತ್ತೈದು ಆಕೈತಿ. ಅದಕ್ಕೊಂದು ಟ್ರಿಕ್ಸ್ ಐತಿ, ಅದು ಒಂದು ಪ್ರತಿಭೆನ. ಇನ್ನು ಇಪ್ಪತ್ತೊಂದರಿಂದ ಮೂವತ್ತರ ತನಕ ಕೇಳಿದಾಗ ಎರಡು ನೂರ ಎರಡು ನೂರ ಐವತ್ತೈದು ಆಕೈತಿ. ಈ ರೀತಿ ಸಣ್ಣ ಸಣ್ಣ ವಿಚಾರಗಳನ್ನ ನಾವು ಬರ್ತಿರ್ಬೇಕು.
ಕಾರ್ಯಕ್ರಮದಲ್ಲಿ ಕನ್ನಡ, ಸಂಸ್ಕೃತ ಹಾಗೂ ಅರಬ್ಬಿ ಭಾಷೆಯಲ್ಲಿ ಕಂಠಪಾಠ, ಗಾಯನ, ಏಕಪಾತ್ರ ಅಭಿನಯ, ಹಾಡು, ನೃತ್ಯ, ವೈಯಕ್ತಿಕ ಹಾಡು, ಚಿತ್ರಕಲೆ, ಜಾನಪದ ಹಾಡುಗಳು ಸೇರಿದಂತೆ ಹಲವಾರು ಇನ್ನೂ ರೀತಿಯ ಸ್ಪರ್ಧೆಗಳು ಜರುಗಿದವು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಸರೋಜಿನಿ ಸುರೇಶ್ ಗಾಣಗೇರ್ ವಹಿಸಿದರು. ವೇದಿಕೆ ಮೇಲೆ ಸಂಸ್ಥೆಯ ಉಪಾಧ್ಯಕ್ಷ ಪಾಯಪ್ಪ ಕೊಡವಕ್ಕಲಗಿ, ಅನೂಪಕುಮಾರ್ ಶೆಟ್ಟಿ, ರಾಮು ಪಾವಲಿ, ಬಿಆರ್ ಜಾಧವ್, ಸುರೇಶ್ ಗಾಣಗೇರ್, ಕಾಳಪ್ಪ ಬಡಗೇರ್, ಸುರೇಶ್ ಅಡಿಸೇರಿ, ಶಿವಾನಂದ್ ಕಾಮತ್ಗಿ, ಬಿಆರ್ಸಿ ಕಾಡ್ದೇವರ್, ಎಡಿ ಖಾತೆದಾರ್ ಅಪ್ಪಾಸಾಬ್ ಚೌಗ್ಲಾ, ಬಿಎಸ್ ಬಸನ್ನವರ್, ಎಸ್ಪಿ ಇಚಲಕರಂಜಿ, ರೂಪಾ ಒಡೆಯರ್, ಪದ್ಮಶ್ರೀ ಕೊಕ್ಕಟ್ನೂರ್, ಲಲಿತಾ ಆಸಂಗಿ, ರೂಪಾ ದಳವಾಯಿ, ಕವಿತಾ ದೇಸಾಯಿ ಸೇರಿದಂತೆ ಪಟ್ಟಣದ ಅನೇಕ ಮುಖಂಡರು, ಕ್ಲಸ್ಟರ್ ಮಟ್ಟದ ಎಲ್ಲ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಬಿಜಿ ಮೋಳೇಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಿಆರ್ಸಿಯ ಎಬಿ ಅಡಿಸೇರಿ ಸ್ವಾಗತಿಸಿದರು. ಸರಸ್ವತಿ ಬ್ಯಾಡ್ಗಿ ನಿರೂಪಿಸಿದರು.
Immense pleasure to stand before you on the wonderful occasion of Pratibha Karanji, a celebration of talent and creativity and excellence. This platform provides opportunity for all of you, uh, shows a case of your ability to step out your confidence zone and shine to various fields like it, art and literature, music, dance, and academics. This event is not only the highlights of individual talent, but
ನಾಯಕರು ಬಂದಿದ್ದರು, ಶಿಕ್ಷಕರು ಬಂದಿರು, ಮುಖ್ಯ ಶಿಕ್ಷಕರು ಬಂದಿರು. ತಮ್ಮೆಲ್ಲ ಪಾತ್ರ ಬಹಳ ಮುಖ್ಯವಾದದ್ದು. ಇವತ್ತು ಮಕ್ಕಳ ಪ್ರತಿಭೆಯನ್ನ ತಾವು ಅನಾವರಣಗೊಳಿಸಿ ಸರಿಯಾದಂತ ಒಂದು ನಿರ್ಣಯವನ್ನ ಕೊಟ್ಟು, ಇವತ್ತು ನಿಮ್ಗೆ ಗೊತ್ತಿದೆ, ಶಾಲಾ ಹಂತದಲ್ಲಿ ಮೊದಲ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಇದು ಕ್ಲಸ್ಟರ್ ಹಂತ, ಇದರ ನಂತರ ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜಕೀಯ ಮಟ್ಟದಲ್ಲಿ ಈ ಮಕ್ಕಳ ಒಂದು ಪ್ರತಿಭೆ ಅನಾವರಣಗೊಳ್ಳಿ ಅಂತಕ್ಕಂಥ ಆಸಕ್ತಿಯನ್ನ ಇವತ್ತು ವ್ಯಕ್ತಪಡಿಸುತ್ತಾ ಈ ಒಂದು ವೇದಿಕೆ ಮುಖಾಂತರ ಮತ್ತೊಮ್ಮೆ.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.